ನಮಗೆ ಅಚ್ಚೇ ದಿನ್ ಆನೆ ವಾಲಾ ಹೈ, ಅಚ್ಚೇ ದಿನ್ ಆನೆ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ನೀಡಿತ್ತು. ಆದರೆ ಇಂದು ನಮಗೆ ಅಚ್ಚೇ ದಿನ್ ಬಂದಿಲ್ಲ. ಬದಲಾಗಿ ಈ ದೇಶಕ್ಕೆ ಹೆಸರಿಗೆ ನಾಮಧೇಯಕ್ಕೆ ನಿರ್ಮಲ, ಆದರೆ ಮನಸ್ಸಿನಲ್ಲಿ ಎಲ್ಲ ಸೀತಾ ಹಾಗೂ ರಾಮ. ಸೀತೆ ರಾಮನಿಗೆ ಅಪವಾದ ಮಾಡಿದಂತ ಈ ಕೇಂದ್ರ ಬಜೆಟ್ ಮಂಡಿಸಿದ್ದು ಏ ರಾಜ್ಯ ಸರ್ಕಾರದಿಂದ ಆಯ್ಕೆಯಾದಂತಹ ರಂಗ ಆಘಾತಕಾರಿಯಾಗಿದೆ ಎಂಬಂತ ನೋವಿನಿಂದ ನಾವು ಇಂದು ಬೀದಿಗೆ ಬಂದಿದ್ದೇವೆ. ಈ ರಾಜ್ಯ ಸರ್ಕಾರ ಕ್ಯಾ ಖಾ ರಹಾ ಹೈ, ಕ್ಯಾ ಖಾ ರಹಾ ಹೈ, ತೋಡಿ ಖಾ ರಹಾ ಹೈ, ಇಸ್ ತರಹ ಹೈ, ಬೀದಿ में लटक रहे हैं, क्योंकि बुद्धों का अच्छे दिन है। प्रधानमंत्री जी आप इसका उत्तर है, मगर हम अच्छे दिन आने वाला है ಎಂದು ಹೇಳಿ ನಮ್ಮನ್ನ ನಮ್ಮನ್ನ
ಬಂಧುಗಳೇ, ಹಂಚಿಕೆ ಯೋಜನೆಗಳಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಅನುದಾನಗಳಿರ್ಬೋದು, ಅದನ್ನ ಕೊಡ್ಲಿಕ್ಕೆ ಹಿಂದೆ ಹಿಂದೇಟು ಹಾಕಬಹುದು. ಈ ಯಾವುದೇ ಯೋಜನೆಗಳಿಗೆ ಏನನ್ನೂ ಕೊಡದೆ ನಮ್ಮ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಹೇಳಿದ ಹಾಗೆ ಕಂಪೇರ್ ಮಾಡಿದ್ರೆ ಅದು ಇಪ್ಪತ್ತ ಐದು ಪರ್ಸೆಂಟ್ ಇರೋದು. ಆಂಧ್ರ ಡಿವೈಡೆಡ್ ಇಂಟು ಟೂ, ಆಂಧ್ರ ಮತ್ತು ತೆಲಂಗಾಣ ಎರಡು ಬೇರೆ ಬೇರೆ ರಾಜ್ಯಗಳಾಗಿದ್ದಾವೆ. ಆಂಧ್ರಕ್ಕೆ ಬೇಕಾದಷ್ಟು ಆರ್ಥಿಕ ಸಂಪನ್ಮೂಲ ಅವರ ರಾಜ್ಯದಲ್ಲೂ ಇದೆ. ಅದು ಇದ್ರೂ ಕೂಡ ಇವತ್ತು ಅತ್ಯಂತ ಹೆಚ್ಚು ಅನುದಾನ.
ಅನ್ಯಾಯ ಮಾಡುವಂತಹ ಕಾರ್ಯಕ್ರಮಗಳನ್ನೇ ಹಾಕಿಗೆ ಬಂಡವಾಳಶಾಹಿಗಳಿಗೆ ನೆರವನ್ನು ನೀಡುವಂತಹ ಕಾರ್ಯಕ್ರಮಗಳನ್ನು ಬಿಟ್ಟರೆ ಯಾವುದೇ ಪ್ರಯೋಜನ ಈ ದೇಶದ ಬಡ ಜನರಿಗೆ ಆಗಲಿಲ್ಲ ಅನ್ನುವಂಥದ್ದು ನಾವು ಈ ಹತ್ತು ವರ್ಷದಲ್ಲಿ ಮನಗಂಡಂತಹ ಸತ್ಯ. ಬಹುಶಃ ಕೇಂದ್ರ ಬಿಜೆಪಿ ಸರ್ಕಾರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಡಳಿತಕ್ಕೆ ಬಂತು. ಏನಿವತ್ತು ಬಿಜೆಪಿ ಸರ್ಕಾರದ ಅವರ ಕಾರ್ಯಕರ್ತರು, ಬಿಜೆಪಿ ಸರ್ಕಾರದ ಮಂತ್ರಿಗಳು, ಬಿಜೆಪಿಯ ಒಟ್ಟಿಗೆ ಇರುವಂತಹ ಅವರ ಪಕ್ಷದವರು ಇವತ್ತು ಹೇಳ್ತಾ ಇರುವುದು ಏನು ಅಂತ ಹೇಳಿದ್ರೆ, ಕರ್ನಾಟಕ ನಮ್ಮ ದೇಶದಲ್ಲಿ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯವರೆಗೆ ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಅಭಿವೃದ್ಧಿಗಳು ಆಗಲಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ಮೋದಿ ಅವರು ಆದ ನಂತರ ಈ ದೇಶ ಬಹಳಷ್ಟು ಪ್ರಗತಿ ಆಗ್ತಾ ಇದೆ, ಅಚ್ಚೇ ದಿನ ಬರ್ತಾ ಇದೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಾವು ತರ್ತಾ ಇದ್ದೇವೆ ಅನ್ನುವಂತಹ ವಿಚಾರಗಳನ್ನ ಮನದಟ್ಟು ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಒಂದು ರೀತಿಯಲ್ಲಿ ನೋಡಿದ್ರೆ ಅವರ ತಲೆಯಲ್ಲಿರುವುದು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾವಿರದ ಒಂಬೈನೂರ ಅರವತ್ತ ಏಳರಲ್ಲಿ ಅನ್ನೋದು ಅವರು ಮರ್ತು ಬಿಟ್ಟಿದ್ದಾರೆ.
ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅನ್ನುವಂತಹ ಒಂದು ಮನೋವೃತ್ತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಅವರ ಪಕ್ಷದ ಅಲಯನ್ಸ್ಗಳು ಕಾರ್ಯನಿರ್ವಹಿಸ್ತಾ ಇರುವುದನ್ನ ನಾವು ಇವತ್ತು ದೇಶದಲ್ಲಿ ನೋಡ್ತಾ ಇದ್ದೇವೆ. ಬಹುಶಃ ಮೋದಿ ಸರ್ಕಾರ ಬಂದ ಮೇಲೆ ನೋಟ್ ಬ್ಯಾನ್ ಆಯಿತು, ಜಿ ಎಸ್ ಟಿ ಬಂತು, ಸಿ ಎ ಬಂತು, ಎನ್ ಆರ್ ಸಿ ಬಂತು. ಇಂತಹ ಜನವಿರೋಧಿ ಕಾರ್ಯಕ್ರಮಗಳನ್ನೇ ತಂದದ್ದು ಬಿಟ್ಟರೆ ಈ ದೇಶಕ್ಕೆ ಪ್ರಯೋಜನ ಆಗುವಂತಹ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡುವಂತಹ ಯಾವುದೇ ಕಾರ್ಯಕ್ರಮ ಆಗಲಿಲ್ಲ. ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ದಾಖಲೆಯ ಬಜೆಟ್ ನಿರ್ಮಿಸಿದ್ದಾರೆ, ಏಳನೇ ಬಜೆಟ್. ಬಹುಶಃ ಈ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಬಜೆಟ್ ಮಂಡಿಸಿದವರಲ್ಲಿ ಮೊರಾರ್ಜಿ ದೇಸಾಯಿ ಅವರನ್ನ ಬಿಟ್ಟರೆ ಇವತ್ತು ನಿರ್ಮಲಾ ಸೀತಾರಾಮನ್ ಅವರು ಏಳನೇ ಬಜೆಟ್ ಮಂಡಿಸಿದ್ದಾರೆ. ದೇಸಾಯಿ ಅವರು ಆರು ಬಜೆಟ್ ಅನ್ನ ಮಂಡಿಸಿದ್ರು ಅನ್ನುವಂತಹ ವಿಚಾರವನ್ನ ಇವತ್ತು ಬಹಳಷ್ಟು ಮಾತಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಮಂಡಿಸಿದಂತಹ ಬಜೆಟ್ ಈ ದೇಶದ ಒಂದು ಆರ್ಥಿಕತೆಗೆ ಪೆಟ್ಟು ಕೊಡುವಂತಹ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಹತ್ತು ವರ್ಷಗಳಿಂದ ಬಜೆಟ್ ಅನ್ನು ಮಂಡಿಸ್ತಾ ಇದ್ದಾರೆ. ಹತ್ತು ವರ್ಷಗಳಲ್ಲಿ ಕೂಡ ನಿರುದ್ಯೋಗ ಹೆಚ್ಚಾಗ್ತಾ ಇದೆ, ಜನರಲ್ಲಿ ಆರ್ಥಿಕ ಶಕ್ತಿ ಕುಸಿತಾ ಇದೆ, ಬೆಲೆ ಏರಿಕೆ ಆಗ್ತಾ ಇದೆ. ಆದ್ರೆ ಬಜೆಟ್ ಗಾತ್ರದಲ್ಲಿ ಹೆಚ್ಚಳವನ್ನು ತೋರಿಸಿ ಅಷ್ಟೇ ಪ್ರಮಾಣದಲ್ಲಿ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮಾಡುವಂತಹ ವ್ಯವಸ್ಥೆ ಇವತ್ತು ಈ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಆಗ್ತಾ ಇದೆ ಹೊರತು ಬೇರೆ ಯಾವುದೇ ಪ್ರಗತಿಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಒಂದು ರೀತಿಯಲ್ಲಿ ಹಣವನ್ನ ಅವರಿಗೆ ಬೇಕಾದವರಿಗೆ ಬೇಕಾದಕ್ಕೆ ಹಂಚುವಂತಹ ಒಂದು ವ್ಯವಸ್ಥೆ ಇವತ್ತು ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ. ಏನಪ್ಪ ಆಂಧ್ರ ಪ್ರದೇಶ ಮತ್ತು ಬಿಹಾರ ರಾಜ್ಯದ ಮೇಲೆ ನಿಮ್ಗೆ ಇವತ್ತು ಇಷ್ಟೊಂದು ಪ್ರೀತಿ ಬಂದ್ರೆ, ಹತ್ತು ವರ್ಷದಲ್ಲಿ ಇಲ್ಲದಂತಹ ಪ್ರೀತಿ, ಹತ್ತು ವರ್ಷದಲ್ಲಿ ಇಲ್ಲದಂತಹ ಪ್ರೀತಿ ಈ ಎರಡು ರಾಜ್ಯಗಳ ಮೇಲೆ ಯಾಕೆ ಇವತ್ತು ಇಷ್ಟೊಂದು ದೊಡ್ಡ ನಿಮ್ಗೆ ವ್ಯಾಮೋಹ? ಏನು ಅವರ ಮೇಲೆ ಬಹಳಷ್ಟು ಪ್ರೀತಿ, ಅವರ ಮೇಲೆ ಒಂದು ಕನಿಕರ, ಗೌರವ ಅಂದ್ರೆ ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳುವಂತಹ ಒಂದು ಹುನ್ನಾರ. ಕೇಂದ್ರದಲ್ಲಿ ಬಿಜೆಪಿಗೆ ಬಹುಮತ ಇಲ್ಲ. ನಾನೂರು ಚಾರ್ ಹಂಡ್ರೆಡ್ ಪಾರ್, ಏನ ಚಾರ್ ಚಾರ್ ಸೌ ಪಾರ್ ಅಂತ ಹೇಳ್ತಾ ಇದ್ರು, ಬಹುಶಃ ತುಳುವಿನ ಪಾರ್ ಆಗಿದೆ. ಚಾರ್ ಸೌ ಪಾರ್ ಆಗಿ ಅವರಿಗೆ ಸಿಕ್ಕಿದ್ದು ಇನ್ನೂರ ನಲವತ್ತು ಸೀಟು. ಸರ್ಕಾರ ಮಾಡುವಷ್ಟು ಬಹುಮತ ಅವರ ಇಲ್ಲ. ಕಳೆದ ಸಲ ಸಿಕ್ಕಿದ್ದು ಮುನ್ನೂರ ಒಂದು, ಈ ಸಲ ಇನ್ನೂರ ನಲವತ್ತು, ಅಂದ್ರೆ ಅರವತ್ತೊಂದು ಸೀಟುಗಳನ್ನ ಸ್ವತಃ ಬಿಜೆಪಿಯೇ ಇವತ್ತು ಕಳ್ಕೊಂಡಿದೆ. ಬಿಹಾರದ ಸನ್ಮಾನ್ಯ ನಿತೀಶ್ ಕುಮಾರ್ ಅವರು, ಆಂಧ್ರ ಪ್ರದೇಶ ರೆಡ್ಡಿ ಅವರು, ನಾಯ್ಡು ಅವರು, ಈ ಇಬ್ರು ಕೂಡ ಪಕ್ಷಾಂತರದಲ್ಲಿ ನಿಸ್ಸೀಮರು. ಆಯಾರಾಮ್ ಅಯಾರ ಅಯಾರಾಮ್ ಇವರಿಗೆ ರಕ್ತಗತವಾಗಿ ಬಂದಿದೆ. ನಿತೀಶ್ ಕುಮಾರ್ ಅವರು ಯಾವ ಪಕ್ಷದಲ್ಲಿ, ಯಾವ ಒಕ್ಕೂಟದಲ್ಲಿ, ಯಾವ ವರ್ಷದಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಒಂದು ವರ್ಷದಲ್ಲಿ ಒಂದು ಒಕ್ಕೂಟದಲ್ಲಿದ್ರೆ ಮತ್ತೊಂದು ವರ್ಷ ಮತ್ತೊಂದು ಒಕ್ಕೂಟದಲ್ಲಿ ಇರ್ತಾರೆ. ಚಂದ್ರಬಾಬು ನಾಯ್ಡು ಅವರು ಹಾಗೆ ಪ್ರತಿ ಚುನಾವಣೆಗೊಮ್ಮೆ ತನ್ನ ಒಕ್ಕೂಟವನ್ನು ಬದಲಿಸ್ತಾ ಇರುವಂತ ಒಬ್ಬ ರಾಜಕಾರಣಿ. ಇವತ್ತು ಈ ಇಬ್ಬರನ್ನ ಕಟ್ಟಿಕೊಂಡು ಈ ಎರಡು ರಾಜ್ಯದ ಸಂಸದರು, ಮಂತ್ರಿಗಳು ಇವರನ್ನು ಹೊರತುಪಡಿಸಿ ಮತ್ತೆ ಯಾವುದೇ ರಾಜ್ಯದ ಬಿಜೆಪಿಯ ಮಂತ್ರಿಗಳಿಗಿರ್ಲಿ ಅಥವಾ ಅವರ ಅಲಯನ್ಸ್ ಪಾರ್ಟ್ನರ್ಗಳಿಗಿರ್ಲಿ ಅಥವಾ ಬಿಜೆಪಿಯ ಸಂಸದರಿಗೆ ಇರ್ಲಿ, ಯಾರಿಗೂ ಸಮಾಧಾನ ಇಲ್ಲ, ಯಾರಿಗೂ ಸಮಾಧಾನ ಇಲ್ಲ. ಯಾಕೆಂತಂದ್ರೆ ಎಲ್ಲಾ ರಾಜ್ಯವನ್ನು ಇವರು ಕಡೆಗಣಿಸಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕಳೆದ ಲೋಕಸಭೆಯಲ್ಲಿ ಇದ್ದದ್ದು ಒಂದು ಎಂಪಿ, ಒಂದು ಇಂಡಿಪೆಂಡೆಂಟ್. ನ್ಯಾಯ ಒದಗಿಸಲಿಕ್ಕೆ ಇಪ್ಪತ್ತೆಂಟು ಇಪ್ಪತ್ತಾರು ಸಂಸದರಿಂದ ಸಾಧ್ಯ ಆಗಲಿಲ್ಲ. ಇಪ್ಪತ್ತಾರು ಸಂಸದರಿಂದ ಯಾವಾಗ ನ್ಯಾಯ ಒದಗಿಸಲಿಕ್ಕೆ ಆಗಲಿಲ್ವೋ ಇವತ್ತು ಅವರು ಹತ್ತೊಂಬತ್ತಕ್ಕೆ ಬಂದಿದ್ದಾರೆ. ಅಂತ ಹೇಳಿದ್ರೆ, ಯಾಕೆಂತ ಹೇಳಿದ್ರೆ ಐದು ವರ್ಷಕ್ಕೆ ಹಿಂದೆ ಅವರು ಮೂಲಭೂತ ಸೌಕರ್ಯ ಮಂತ್ರಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಇದ್ದರು. ಆ ಸಂದರ್ಭ ಬೆಳ್ತಂಗಡಿಗೆ ಬಂದಿದ್ರು, ಧರ್ಮಸ್ಥಳಕ್ಕೆ ಬಂದವರು ಬೆಳ್ತಂಗಡಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಆಯಿತು. ಅದರಲ್ಲಿ ಅವರು ಹೇಳಿದ್ರು, ಇವತ್ತು ಬೆಳ್ತಂಗಡಿ ತಾಲೂಕಿಗೆ ಒಂದು ಮಿನಿ ಮಿನಿ ವಿಮಾನ ನಿಲ್ದಾಣವನ್ನ ಸ್ಯಾಂಕ್ಷನ್ ಮಾಡಿದ್ದೇನೆ ಅಂತ ಹೇಳಿದ್ರು. ಮಿನಿ ವಿಧಾನಸೌಧ, ಮಿನಿ ವಿಮಾನ ನಿಲ್ದಾಣವನ್ನ ಸ್ಯಾಂಕ್ಷನ್ ಮಾಡಿದ್ದೇನೆ ಅಂತ ಹೇಳಿ ಸ್ಯಾಂಕ್ಷನ್ ಮಾಡಿದ್ರು ಅಂತೇಳಿ ಪತ್ರಿಕೆಯವರಿಗೆ ಕೊಟ್ಟರು. ಅಲ್ಲಿ ಒಂದು ವಿಮಾನ ಬಿಟ್ಟರು. ಇವತ್ತು ರೈಲ್ವೆ ಸಚಿವರು, ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರು ಜಾಫರ್ ಶರೀಫ್ ಅವರು, ಕೆ ಎಚ್ ಮುನಿಯಪ್ಪ ಮುನಿಯಪ್ಪನವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಇವರೆಲ್ಲ ಕರ್ನಾಟಕ ರಾಜ್ಯದಿಂದ ಕೇಂದ್ರದ ರೈಲ್ವೆ ಸಚಿವರಾಗಿ ಅಪಾರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಕಂಡವರು. ಮೊನ್ನೆ ಬಂದವರು ರೈಲ್ವೆ ಸಚಿವರಾಗಿ ಮಂಗಳೂರಿನಲ್ಲಿ ಹೇಳಿದರು, ಸುಬ್ರಹ್ಮ ಕೊಲ್ಲೂರು, ಮುರುಡೇಶ್ವರ, ಕೊಲ್ಲೂರು, ಧರ್ಮ ಕಾರ್ಕಳ, ಧರ್ಮಸ್ಥಳ, ಸುಬ್ರಹ್ಮಣ್ಯ ಈ ರೂಟಿಗೆ ನಾನು ಈ ಸಲ ರೈಲು ಬಿಡ್ತೇನೆ ಅಂತ ಹೇಳಿ ದೊಡ್ಡ ರೈಲು ಬಿಟ್ಟು ಹೋದ್ರು. ದೊಡ್ಡ ರೈಲು ಬಿಟ್ಟು ಹೋದ್ರು. ಅವರು ವಿಮಾನ ಯಾವಾಗ ಬಿಡ್ತಾರೆ, ರೈಲು ಯಾವಾಗ ಬಿಡ್ತಾರೆ, ಕಾರ್ನಲ್ಲಿ ಯಾವಾಗ ಹೋಗ್ತಾರೆ, ಬಸ್ಸಲ್ಲಿ ಯಾವಾಗ ಹೋಗ್ತಾರೆ, ಏನೂ ಗೊತ್ತಾಗುದಿಲ್ಲ. ಬಹಳಷ್ಟು ಒಂದು ಪ್ರಚಾರ ಪ್ರಿಯರಾಗಿ ಇವತ್ತು ಬಹಳ ವಿಚಿತ್ರವಾಗಿ ಒಂದು ಸಂಸತ್ತಿಗೆ ಕೂಡ ಆಯ್ಕೆಯಾಗಿದ್ದಾರೆ. ಇವತ್ತು ಯಾವುದೇ ಭರವಸೆಗಳನ್ನು ಕೂಡ ಇವತ್ತು ಕೇಂದ್ರದ ಮಂತ್ರಿಗಳು ಈಡೇರಿಸ್ತಾ ಇಲ್ಲ. ಇಡೀ ದೇಶದಾದ್ಯಂತ ಪಾದಯಾತ್ರೆಯನ್ನು ಮಾಡಿ ಇವತ್ತು ಜನರ ಅದು ಬಿಜೆಪಿ ಸರ್ಕಾರ ಚೊಂಬು ಕೊಟ್ಟಂತ ಜನ ಕಳೆದ ಸಲ.
ಬಿಜೆಪಿಯ ಜನ ವಿರೋಧಿ ನೀತಿಗೆ, ಬಿಜೆಪಿಯ ಜನ ವಿರೋಧಿ ನೀತಿಗೆ, ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕದ ಜನರಿಗೆ ಜನ ವಿರೋಧಿ ನೀತಿ ಅನ್ಯಾಯ ಮಾಡಿದ ಬಿಜೆಪಿ ಸರ್ಕಾರಕ್ಕೆ, ಕರ್ನಾಟಕದ ಜನರಿಗೆ ಅನ್ಯಾಯ ಮಾಡಿದ ಬಿಜೆಪಿ ಸರ್ಕಾರಕ್ಕೆ.
ಜನತಾ ಪಕ್ಷದ ಮೋದಿ ಸರ್ಕಾರ ದೇಶದಲ್ಲಿ ತಾರತಮ್ಯ ಧೋರಣೆಯನ್ನ ಅನುಸರಿಸ್ತಿರ್ತಕ್ಕಂಥದ್ದು ತಾವೆಲ್ಲ ಗಮನಿಸ್ತಾ ಇದ್ದೀರಿ. ವಿಶೇಷವಾಗಿ ನಮ್ಮ ರಾಜ್ಯವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ನಮ್ಗೆ ಬಹಳ ನಿರೀಕ್ಷೆ ಇತ್ತು, ಬಹುಶಃ ಹೆಚ್ಚು ಸ್ಥಾನವನ್ನ ಲೋಕಸಭೆಗೆ ಬಿಜೆಪಿ ಕಳಿಸಿದ್ದೀರಾ, ಐದು ಜನ ಮಂತ್ರಿ ಮಾಡಿದ್ದಾರೆ, ಬಹುಶಃ ನಮಗೆ ಬಜೆಟ್ ನಲ್ಲಿ ಒಂದು ಒಳ್ಳೆಯ ಪಾಲು ಸಿಗುತ್ತೆ ಅಂತ ನಾವು ತಿಳ್ಕೊಂಡಿದ್ವಿ. ನಾನು ಹಿಂದಿನ ದಿವಸ ಬಜೆಟ್ ಆಗೋದ್ ಮೊದಲು ನಾನು ನಮ್ಮ kannada ಚಾನೆಲ್ ನೋಡ್ತಾ ಇದ್ದೆ. ಒಂದು ಚಾನೆಲ್ ನಲ್ಲಿ ಹೇಳ್ತಾ ಇದ್ರು, ನಾವು ಅದನ್ನು ನಿರೀಕ್ಷೆ ಮಾಡ್ಬೋದು, ರೈಲ್ವೆಯಲ್ಲಿ ಇದನ್ನು ನಿರೀಕ್ಷೆ ಮಾಡ್ಬೋದು, ನೀರಾವರಿಯಲ್ಲಿ ಇದನ್ನು ನಿರೀಕ್ಷೆ ಮಾಡ್ಬೋದು, ರಸ್ತೆಯಲ್ಲಿ ಇದನ್ನು ನಿರೀಕ್ಷೆ ಮಾಡ್ಬೋದು. ಬಹುಶಃ ನನಗೆ ಮರುದಿವಸ ಆ ಚಾನೆಲ್ ನೋಡಿ ನನಗೂ ಒಂದು ನೆನಪು ಬಂತು, ಬಹುಶಃ ಇವರು ಯಾವ ನಿರೀಕ್ಷೆಯಲ್ಲಿ ಮಾಡಿದ್ರೆ ಅದೆಲ್ಲವೂ ಹುಸಿಯಾಗಿದೆ, ಸುಳ್ಳಾಗಿದೆ. ಒಬ್ಬರು ಮಂತ್ರಿ ಇವತ್ತು ಸೋಮಣ್ಣ ಅಂತ ಇದ್ದಾರೆ. ಬಹುಶಃ ಬಿಜೆಪಿಯಲ್ಲಿ ಅವರು ಹೊರಗಿಟ್ಟಿರ್ತಕ್ಕಂಥ ಒಂದು ಕಾಲು ಹೊರಗಿಟ್ಟಂತ ವ್ಯಕ್ತಿ ಅಂತ ಹೇಳಿ ನಾವು ತಿಳ್ಕೊಂಡಿದ್ವಿ. ಈ ಸಾರಿ ಅವರನ್ನು ಒಳಗೆ ಸೇರಿಸಿದ್ದಾರೆ. ಸೇರಿಸಿಕೊಂಡು ಅವರನ್ನು ಎಂ ಪಿ ಆಗಿ ಈಗ ಮಂತ್ರಿಯಾಗಿದ್ದಾರೆ. ಅವರು ಮೊನ್ನೆ ಮಂಗಳೂರಿಗೆಲ್ಲ ಭೇಟಿ, ಭೇಟಿಯಲ್ಲಿ ಭರವಸೆಗಳು, ಬಹಳ ಭರವಸೆಗಳು. ರೈಲ್ವೆ ಇಲಾಖೆಯಲ್ಲಿ ಸಾಕಷ್ಟು ಭರವಸೆಗಳು. ನಾನು ತಿಳ್ಕೊಂಡು ಏನಾದ್ರೂ ಒಂದು ಮಂತ್ರಿ ಅಲ್ಲ, ಸಣ್ಣ ಮಂತ್ರಿ ಏನಾದ್ರೂ ನಮ್ಗೆ ಪುಟ್ಕೋಸಿ ಅಷ್ಟು ಅನ್ನೋದು ಕೊಡ್ತಾರೆ ಅಂತ ಏನಿಲ್ಲ. ನಾನು ಅಂದ್ರೆ ಅವರು ಹೌಸಿಂಗ್ ಮಂತ್ರಿ ಆಗಿದ್ರು. ಯಾವಾಗ ಅವರು ಒಂದು ಸ್ಟೇಟ್ ಮಾಡಿ ನೋಡಿ ನನಗೆ ಹೇಳುದು, ಯಾವಾಗಲೂ ಐದು ಲಕ್ಷ ಮನೆ, ಒಂದು ಲಕ್ಷ ಒಂದು ಮನೆ ಕೊಡ್ಲಿಕ್ಕಿಲ್ಲ. ಇನ್ನೊಂದು ಸಾರಿ ಬಂದಾಗ ಇನ್ನೊಂದು ಸ್ಟೇಟ್ಮೆಂಟ್, ಐದು ಹೋಗಿ ಹತ್ತು ಲಕ್ಷ ಮನೆ, ಲಕ್ಷ ಅಂತ ಹೇಳಿ ಪೇಪರ್ನಲ್ಲಿ ಮಾತ್ರ ಒಂದೇ ಒಂದು ಮನೆ ಅಂತ ಕೊಟ್ಟಿಲ್ಲ ಅವರು ಮಂತ್ರಿ ಆಗಿದ್ದಾರೆ. ಅಂತ ಒಬ್ಬ ಮಂತ್ರಿ. ಅವರಿಗೆಲ್ಲ ಕಾರ್ಬಾರೆಲ್ಲ ಪತ್ರಿಕೆಯಲ್ಲಿ ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ. ಬಹುಶಃ ರೈಲ್ವೆ ಮಂತ್ರಿ ಅವನಿಗೆ ಎಷ್ಟು ಅಧಿಕಾರ ಉಂಟು ಅಂತ ಗೊತ್ತಿಲ್ಲ. ಪಾಪ ಅವನ ಪರಿಸ್ಥಿತಿ ಏನು ಅಂತ ನಾನು ಅರ್ಥ ಮಾಡಿಕೊಳ್ಳಿಕ್ಕೆ ಆಗುದಿಲ್ಲ. ನಾನು ಅವರ ಟೀಕೆ ಮಾಡ್ಲಿಕ್ಕೆ ಹೋಗುದಿಲ್ಲ. ಕೆಲವು ಸಾರಿ ಮಂತ್ರಿಗಳಿದ್ದಾರೆ, ಅವ್ರ ಲೆಕ್ಕ ಕೊಟ್ಟು ಆಟಕ್ಕಿಲ್ಲ ಅಂತ ಹೇಳುವಂತದ್ದು ಕೂಡ. ಬಹುಶಃ ಮೋದಿ ಸರ್ಕಾರದಲ್ಲಿ ಬಹಳಷ್ಟು ಮಂತ್ರಿಗಳಿಗೆ ಅವ್ರಿಗೆ ಎಷ್ಟು ವಯಸ್ಸಿದೆ ಅಂತ ಹೇಳುವುದನ್ನ ನಮ್ಗೆ ಗೊತ್ತಾಗುದಿಲ್ಲ. ಬಹುಶಃ ಈ ತರದ ಮಂತ್ರಿಗಳಿಂದ ಈ ರಾಜ್ಯಕ್ಕೆ ಏನು ಸಿಗುತ್ತೆ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ, ಅದು ಖಂಡಿತ ಅದು ಸತ್ಯ ಆಗ್ಲಿಕ್ಕಿಲ್ಲ ಅಂತ ಹೇಳುವುದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಗೆ ಹನ್ನೊಂದು ದಿವಸ ಹೇಳಿದ ಹಾಗೆ ನಾವು ಹೆಚ್ಚು ಬಜೆಟ್ ಅನ್ನು ಕೊಡ್ತಕ್ಕಂಥ ಜನ, ನಮಗೆ ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು.
ಇವತ್ತು ನಮಗೆ ಬಜೆಟ್ ಅಲ್ಲಿ ನಮಗೆ ಪಾಲಿಲ್ಲ. ಜಿ ಎಸ್ ಟಿ ಎಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಆಗ್ತಕ್ಕಂಥ ಒಂದು ರಾಜ್ಯ ಕೂಡ ನಮ್ಮದು. ಅಲ್ಲಿ ಕೂಡ ಜಿ ಎಸ್ ಟಿ ಅಲ್ಲಿ ಕೂಡ ನಮಗೆ ಪಾಲು ಇಲ್ಲ. ಇದು ಈ ಒಂದು ಧೋರಣೆಯನ್ನು ನಾವು ಖಂಡಿತವಾಗಿ ನಾವು ಖಂಡಿಸಬೇಕಾದ್ದು ನಮ್ಮ ಕರ್ತವ್ಯ ಮತ್ತು ನಮ್ಮ ಹಕ್ಕು ಕೂಡ. ನಮ್ಮ ಪಾಲನ್ನು ನಾವು ಕೇಳುವುದು ನಮ್ಮ ಹಕ್ಕು. ಬಹುಶಃ ನಾವೇನು ಬಡವರಿಗೆ ಕೊಡ್ತಕ್ಕಂತ ಏನು ಕಾರ್ಯಕ್ರಮಗಳಿದೆ, ಬಿಜೆಪಿ ಹೇಳ್ತಾ ಬೆಟ್ಟಿ ಭಾಗ್ಯ ಏನೇ ಇರ್ಬೋದು, ಆ ಭಾಗ್ಯವನ್ನು ಕೊಡ್ತಕ್ಕಂಥದಕ್ಕೆ ಅಕ್ಕಿಯನ್ನ ಫುಡ್ ಕಾರ್ಪೊರೇಷನ್ ಇಂಡಿಯಾದಿಂದ ನಾವು ದುಡ್ಡು ಕೊಟ್ಟು ಕೊಡ್ಬೇಕಾದ್ರೂ ಕೊಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವರಿಗೆ ತೊಂದರೆ ಮಾಡಬೇಕು, ಯಾವ ಕಾರ್ಯಕ್ರಮ ಯಶಸ್ವಿ ಆಗಬಾರ್ದು ಅಂತ ಹೇಳ್ತಕ್ಕಂಥ ಉದ್ದೇಶ. ಅದರ ಮೂಲ ಉದ್ದೇಶ ಈ ಕಾರ್ಯಕ್ರಮ ಯಶಸ್ವಿ ಆಗಬಾರ್ದು ಅಂತ ಹೇಳುವಂತ ಉದ್ದೇಶ. ಇವತ್ತು ರಾಜ್ಯಕ್ಕೆ ಮಲತಾಯಿ ಧೋರಣೆ ಮಾಡಿರ್ತಕ್ಕಂಥದ್ದು ಕೂಡ ಏನು ಅಂತ ಹೇಳಿದ್ರೆ ಇವರಿಗೆ ಯಾವುದೇ ರೀತಿಯ ಸರ್ಕಾರದ ಸೌಲಭ್ಯವನ್ನು ದೂರ ಉಳಿಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ. ಆದ್ರೆ ಜನ ನಾವು ಅದನ್ನ ಅರ್ಥ ಮಾಡ್ಬೇಕು. ಯಾರು ನಮಗೆ ಮೋಸ ಮಾಡಿದ್ದಾರೆ, ಯಾರು ತೊಂದರೆ ಮಾಡಿದ್ದಾರೆ, ನಾವು ಜಿ ಎಸ್ ಟಿ ಅಲ್ಲಿರೋರು ತೆರಿಗೆಯ ಪಾಲಿನಲ್ಲಿ ಇರ್ಬೋದು, ನಮಗೆ ಏನು ಕೊಡ್ಬೇಕಾದ್ರೂ ಗೊತ್ತಿಲ್ಲ, ಅದನ್ನು ನಾವು ಹಕ್ಕಿನಲ್ಲಿ ಕೇಳ್ತಕ್ಕಂತ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಇದನ್ನ ಜನತೆ ಗಮನಿಸಬೇಕು ಅಂತ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹುಶಃ ಪ್ರತಿ ಸಾರಿ ಒಂದು ನರೇಟಿವ್ ಅನ್ನು ಸೃಷ್ಟಿ ಮಾಡ್ತಾರೆ. ಇವತ್ತು ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಭಾರತ ಸೈನಿಂಗ್ ಮತ್ತು ಅಚ್ಚೇ ದಿನ ಇದು ತರ ಈ ಕೆಲವು ಸರಿ ಅವರೊಂದೊಂದು ಭಾಷೆ ಸ್ಲೋಗನ್ ಇದೆ, ಜನರ ಆಕರ್ಷಣೆ ಸ್ಲೋಗನ್. ಅದು ಏನು ಪರಿಣಾಮ ಆಗುದಿಲ್ಲ, ಅದಕ್ಕೆ ಒಂದು ಅರ್ಥನೇ ಇಲ್ಲ, ಅದಕ್ಕೆ ಒಂದು ನೀತಿ ಇಲ್ಲ, ನಿಯಮವೂ ಇಲ್ಲ, ಯಾವುದು ಇಲ್ಲದಂತ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಬಂಧುಗಳೇ, ನಾವು ಆಲೋಚನೆ ಮಾಡಬೇಕು. ಬಹುಶಃ ಕೇಂದ್ರದಲ್ಲಿರುವ ಸರ್ಕಾರ ಬಹುಶಃ ತೆರಿಗೆಯ ಪಾಲನ್ನು ಕೊಡ್ತಾ ಇಲ್ಲ ಮಾತ್ರ ಅಲ್ಲ, ಇವತ್ತು ದೇಶದಲ್ಲಿ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ಅವಲೋಕನ ಮಾಡಬೇಕು. ಇವತ್ತು ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆ, ನೀಟ್ ಪರೀಕ್ಷೆಯಲ್ಲಿ ಎಷ್ಟು ತೊಂದರೆ ಆಯ್ತು. ಬಹುಶಃ ರಾಹುಲ್ ಗಾಂಧಿ ಅವರು ಮಕ್ಕಳಿಗೆ ಒಂದು ಭರವಸೆ ಕೊಟ್ಟರು, ನಾವು ಲೋಕಸಭೆಯಲ್ಲಿ ಇದನ್ನು ಮಾತಾಡ್ತೀವಿ. ಲೋಕಸಭೆಯಲ್ಲಿ ಮಾತಾಡುವಾಗ ಸ್ಪೀಕರ್ ಅವರ ಕೆಲಸ ಏನು ಅಂತ ಹೇಳಿದ್ರೆ ಅವರ ಮೈಕನ್ನು ಆಫ್ ಮಾಡುದು. ಇದೊಂದು ಕೆಲಸ, ಇದೊಂದು ರೀತಿ. ಬಹುಶಃ ನಮ್ಮ ಮಾತಾಡಿದಂತ ಸ್ವರ ಕೂಡ ಜನತೆಗೆ ಮುಟ್ಟಬಾರದು ಅಂತ ಹೇಳುವಂತ ಒಂದು ವಿಚಾರವನ್ನು ಮಾಡ್ತಾ ಇರುವಾಗ ನಾವು ಲೋಕಸಭೆಯಲ್ಲಿ ನಮ್ಮ ಸದಸ್ಯರುಗಳು ಬಜೆಟ್ನಲ್ಲಿ ಆದ ತಾರತಮ್ಯದ ಬಗ್ಗೆ ಮಾತಾಡಿದ್ರೆ ಜನತೆಗೆ ಮುಟ್ಟಬಾರದು ಅಂತ ಹೇಳ್ತಕ್ಕಂಥ ಭಾವನೆ ಅವರಲ್ಲಿ ಇದೆ. ಆದ್ರೂ ಕೂಡ ನಾವು ಕಾರ್ಯಕರ್ತರು ಪ್ರತಿ ಜಿಲ್ಲೆಯಲ್ಲಿ ಜನತೆಗೆ ಇದನ್ನು ತಿಳಿಸ್ತಕ್ಕಂಥ ಜವಾಬ್ದಾರಿಯಲ್ಲಿ ಇಂತಹ ಕಾರ್ಯಕ್ರಮವನ್ನ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಮ್ಮಿಕೊಂಡಿದೆ. ಆ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ರೈಲ್ವೆ ವಿಚಾರವಾಗಿ ಈಗ ಹೇಳಿದ್ರು, ಬಹುಶಃ ಮಂಗಳೂರು ರೈಲ್ವೆ ಮೇಲ್ದರ್ಜೆಗೇರಿಸ್ತಕ್ಕಂಥದ್ದು, ಬಹುಶಃ ಹೊಸ ಇವತ್ತು ವಿಭಾಗವನ್ನು ಮಾಡ್ತಕ್ಕಂಥದ್ದು ಇದೆಲ್ಲವೂ ಹೇಳ್ತಾರೆ. ಬಹುಶಃ ಯಾವುದನ್ನು ಕೂಡ ಮಾತಾ ಮಾಡ್ತಾ ಇಲ್ಲ. ಬಹುಶಃ ಜೋರು ಸ್ವರದಲ್ಲಿ ಯಾವಾಗ ಮಾತಾಡ್ತಾರೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಮಾಡ್ಬೇಕು ಬಂದ್ಮೇಲೆ ಅದು ಆಗಿಲ್ಲ ಇದು ಆಗಿಲ್ಲ ಅಂತ ಹೇಳ್ತಾರೆ. ಬಹುಶಃ ತಾವು ಏನ್ ಮಾಡಿದ್ದೇವೆ ಅಂತ ಹೇಳ್ತಕ್ಕಂಥ ಬಹಳ ಮಾತಾಡ್ತಾ ಇಲ್ಲ. ರೈಲ್ವೆಯಲ್ಲಿ ಕೂಡ ನಮ್ಗೆ ಏನು ಸಿಕ್ಕಿಲ್ಲ, ಚೆಂಡು ಮಾತ್ರ. ಇವತ್ತು ಬಜೆಟ್ ಅಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ನೀರಾವರಿಯಲ್ಲಿ ಏನು ಸಿಕ್ಕಿಲ್ಲ, ರಸ್ತೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಏನು ಸಿಕ್ಕಿಲ್ಲ, ರೈಲ್ವೆಯಲ್ಲಿ ಏನು ಸಿಕ್ಕಿಲ್ಲ, ಮೂಲಭೂತ ಸೌಲಭ್ಯಗಳಲ್ಲಿ ಏನು ಸಿಕ್ಕಿಲ್ಲ. ಆದ್ರಿಂದಾಗಿ ನಾವು ಇದ್ರ ಬಗ್ಗೆ ನಾವು ಇವತ್ತು ಜನತೆಗೆ ಅದನ್ನು ತಿಳಿಸ್ತಕ್ಕಂಥ ಕಾರ್ಯವನ್ನ ನಾವು ಇವತ್ತು ಮಾಡ್ಲಿಕ್ಕೆ ಈ ಪ್ರತಿಭಟನೆಯಲ್ಲಿ ಮಾಡ್ತಾ ಇದ್ವಿ. ನಮ್ಮ ಜಿಲ್ಲೆ ಒಂದು ಬುದ್ಧಿವಂತರ ಜಿಲ್ಲೆ, ಖಂಡಿತವಾಗಿ ಬುದ್ಧಿವಂತರ ಜಿಲ್ಲೆ. ಆದ್ರೆ ನಮ್ಗೆ ಯಾವಾಗ ತೊಂದರೆ ಆದ್ರೂ ಕೂಡ ನಾವು ಬುದ್ಧಿವಂತಿಕೆಯಲ್ಲಿ ಏನು ಆಗಿದೆ ಅನ್ನೋದನ್ನ ಇವತ್ತು ಬಿಜೆಪಿ ಅವರು ಜನತೆಗೆ ತಿಳಿಸದ ಕೆಲಸವನ್ನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಯಾವುದು ಕೂಡ ಅವರು ಜನತೆಗೆ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇಲ್ಲ. ಏನು ಇದ್ರು ಧರ್ಮ, ದೇವರು, ದೇಶ ಪ್ರೇಮ ಅಂತ ಹೇಳಿಕೊಂಡು ಜನರನ್ನು ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ ಹೊರತು ಬೇರೆ ಏನನ್ನು ಮಾಡ್ತಾ ಇಲ್ಲ ಅನ್ನುವಂಥ ಮಾತನ್ನೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇವತ್ತು ತಮ್ಗೆಲ್ಲರೂ ಇವತ್ತು ಸೇರ್ಕೊಂಡು ನಾವು ಈ ಪ್ರತಿಭಟನೆ ಮಾಡ್ತೇವೆ. ಬಹುಶಃ ಇವತ್ತು ಈ ಪ್ರತಿಭಟನೆ ರಾಜ್ಯಾದ್ಯಂತ ನಡೀತಾ ಇದೆ. ದೇಶದಲ್ಲಿರ್ತಕ್ಕಂಥ ಸಂಸತ್ ಸದಸ್ಯರು ಕೂಡ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮುಂದಿನ ಹಂತದಲ್ಲಿ ಏನು ಪ್ರದೇಶ ಕಾಂಗ್ರೆಸ್ ಸಮಿತಿ ನಮಗೆ ಏನು ಸೂಚನೆ ಕೊಡ್ತಾರೆ, ಆ ಸೂಚನೆ ಪ್ರಕಾರ ನಾವು ಮುಂದಿನ ಒಂದು ಹಂತದಲ್ಲಿ ಕೆಲಸ ಮಾಡುವಂತ ಏನು ಪ್ರಯತ್ನ ಮಾಡಬೇಕಾದ್ರೆ ಆ ಕಾರ್ಯವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನನ್ನ ಒಂದು ಮಾತು ಮುಕ್ತಾಯ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.